ಯುವಜನತೆಯ ದುಡಿಯುವ ಕೈಗಳಿಗೆ ಕೆಲಸವನ್ನ ಕೊಡಬೇಕು. ತಮ್ಮ ಅಸ್ತಿತ್ವವನ್ನ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಭದ್ರತೆ ಅವರಿಗೆ ಅತಿ ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ Rai Estate Educational and Charitable Trust ಮೂಲಕ ಯುವ ಸಮುದಾಯ ಬದುಕು ಕಟ್ಟಿಕೊಳ್ಳಲು ನೆರವಾಗಬೇಕು. ಅಭಿವೃದ್ಧಿಯ ದೃಷ್ಟಿಯಿಂದ ವರ್ಷಗಳಲ್ಲಿ ಯುವಕರಿಗೆ ಕೆಲಸದ ಭದ್ರತೆ ದೊರಕಿಸಿಕೊಡಬೇಕು ಎನ್ನುವುದು ನನ್ನ ಗುರಿ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಪುತ್ತೂರು ಶಾಸಕರ ಕಚೇರಿಯಲ್ಲಿ ಶನಿವಾರ ರೈ ಎಸ್ಟೇಟ್ ಟ್ರಸ್ಟ್ ವತಿಯಿಂದ ನಡೆದಂತಹ ಉದ್ಯೋಗ ಮೇಳವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಅಭಿವೃದ್ಧಿ ತೀರಾ ಹಿಂದುಳಿದಿದೆ. ಇಂತಹ ರಾಷ್ಟ್ರಗಳಿಂದ ಸುಮಾರು ನೂರ ಐವತ್ತು ವರ್ಷ ಹಿಂದೆ ನಾವಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೆಟ್ರೋ ಆರಂಭಿಸಿದ ರಾಷ್ಟ್ರಗಳಿವೆ. ಆದರೆ ನಾವು ಮೆಟ್ರೋಗಾಗಿ ಈಗ ಕಂಬ ನೆಡ್ತಿದ್ದೇವೆ. ಭಾರತ ವಿಶ್ವಗುರು ಆಗ್ಬೇಕಾದ್ರೆ ಯುವ ಜನರಿಗೆ ಉದ್ಯೋಗವನ್ನ ಕೊಡಬೇಕು. ಭಾರತದಲ್ಲಿ ಒಂದು ಕೆಲಸಕ್ಕೆ ಕನಿಷ್ಠ ಆರು ಮಂದಿಯನ್ನ ಬಳಕೆ ಮಾಡಲಾಗ್ತಿದೆ. ಅದೇ ವಿದೇಶಗಳಲ್ಲಿ ಕೇವಲ ಯಾಂತ್ರಿಕೃತ ವ್ಯವಸ್ಥೆಯಲ್ಲಿ ಈ ಆರು ಮಂದಿಯ ಕೆಲಸವನ್ನ ಮಾಡಲಾಗ್ತಿದೆ. ನಮ್ಮಲ್ಲಿ ಮಾನವ ಶ್ರಮವನ್ನ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ತಿಲ್ಲ ಎಂದು ಹೇಳಿದ್ರು. ಇನ್ನು ಹೊಟ್ಟೆ ತುಂಬಾ ಉಣ್ಣದೆ ತಂದೆ ತಾಯಿ ಮಕ್ಕಳನ್ನ ಬೆಳೆಸ್ತಾರೆ. ಆದ್ರೆ ಮಕ್ಕಳು ದಾರಿ ತಪ್ಪಿದಾಗ ಉಂಟಾಗುವಂತಹ ನೋವು ತಂದೆ ತಾಯಿಯರ ಮನಸ್ಸಿಗೆ ದೊಡ್ಡ ಆಘಾತವನ್ನೇ ತರ್ತಿದೆ. ಯುವ ಜನರು ಯಾವತ್ತೂ ತಂದೆ ತಾಯಿಗೆ ನೋವು ಕೊಡಬಾರ್ದು. ಛಲದಿಂದ ಉತ್ತಮ ಕೆಲಸ ಪಡೆದುಕೊಂಡು ಮನೆ ಮಂದಿಯನ್ನ ಸಾಕುವಂತಹ ಕೆಲಸವನ್ನ ಮಾಡಬೇಕು. ಪ್ರತಿ ವರ್ಷವೂ ರೈ ಟ್ರಸ್ಟ್ ಮೂಲಕ ಉದ್ಯೋಗ ಮೇಳವನ್ನ ನಡೆಸಲಾಗ್ತಿದೆ. ಇದರ ಪ್ರಯೋಜನ ಪಡೆದುಕೊಳ್ಳಿ, ನಿಮ್ಮ ಬದುಕನ್ನ ನೀವೇ ಕಟ್ಟಿಕೊಳ್ಳಿ ಎಂದು ಉದ್ಯೋಗಾಕಾಂಕ್ಷಿಗಳಿಗೆ ಅವರು ಕಿವಿ ಮಾತನ್ನ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಬಿಗ್ ಬ್ಯಾಗ್ಸ್ ಕಂಪನಿಯ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥೆ ಮಮತಾ ಅವರು ಮಾತನಾಡಿ, ಗ್ರಾಮೀಣ ಭಾಗದಿಂದ ಯುವಜನತೆ ಕೆಲಸಕ್ಕೆ ಬರುವಂತಾಗಬೇಕು. ಪ್ರದೇಶ ವ್ಯಾಪ್ತಿಯ ಚೌಕಟ್ಟು ಹಾಕಿಕೊಂಡು ನಿಮ್ಮ ಅವಕಾಶ ಬಿಟ್ಟು ಬಿಡಬೇಡಿ, ಅವಕಾಶಗಳನ್ನು ಬಳಸಿಕೊಳ್ಳಿ ಎಂದರು. ಇನ್ನು Rai Estate Educational and Charitable Trust ವತಿಯಿಂದ ಆಯೋಜನೆಗೊಂಡಂತಹ ಉದ್ಯೋಗ ಮೇಳದಲ್ಲಿ ಒಟ್ಟು ನಾಲ್ನೂರ ಇಪ್ಪತ್ನಾಲ್ಕು ಮಂದಿ ಉದ್ಯೋಗಾಕಾಂಕ್ಷಿಗಳು ನೋಂದಾವಣೆ ಮಾಡಿಕೊಂಡಿದ್ರು. ನೇರ ಸಂದರ್ಶನಕ್ಕೆ ಇನ್ನೂರ ಅರವತ್ತೆಂಟು ಮಂದಿ ಹಾಜರಾಗಿದ್ರು. ವಿವಿಧ ಸಂಸ್ಥೆಗಳಿಗೆ ನೇರ ಸಂದರ್ಶನದಲ್ಲಿ ನೂರ ಎಂಬತ್ತ ಆರು ಮಂದಿ ಆಯ್ಕೆಯಾಗಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಮಾಸ್ಟರ್ ಪ್ಲಾನರಿಯ ನಿರ್ದೇಶಕ ಆಕಾಶ್ ಎಚ್ ಕೆ, ದರ್ಬೆ ಪಶುಪತಿ ಎಲೆಕ್ಟ್ರಿಕಲ್ಸ್ ಮಾಲೀಕ ಪಶುಪತಿ ಶರ್ಮಾ, ಕಾವು ಹೇಮನಾಥ್ ಶೆಟ್ಟಿ, ಭೂನ್ಯಾಯ ಮಂಡಳಿ ಸದಸ್ಯರಾದ ಕೃಷ್ಣ ಪ್ರಸಾದ್ ಆಲ್ವಾ ಮತ್ತು ನಿರಂಜನ್ ರೈ ಮಂಟತಬೆಟ್ಟು, ಮುರಳೀಧರ್ ರೈ ಮಂಟತಬೆಟ್ಟು, ಅನಿತಾ ಹೇಮನಾಥ್ ಶೆಟ್ಟಿ, ರೈ ಎಸ್ಟೇಟ್ ಚಾರಿಟೇಬಲ್ ಟ್ರಸ್ಟ್ ಕಾರ್ಯಾಧ್ಯಕ್ಷ ಸುದೇಶ್ ಶೆಟ್ಟಿ, ಪುತ್ತೂರು ಮೂಡಾ ಸದಸ್ಯ ನಿಹಾಲ್ ಶೆಟ್ಟಿ, ಹರಿಪ್ರಸಾದ್ ಮತ್ತಿತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಇಮಿಡಿಯೇಟ್ ಆಗಿ ಬನ್ನಿ, ನಾನು ಅರೇಂಜ್ ಮಾಡ್ತೇನೆ ಅಂತ. ಟೂ ಡೇಸ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಾ ಸರ್, ತುಂಬಾ thanks ನಿಮಗೆ. ಇನ್ನೊಂದು ಹೆಮ್ಮೆಯ ವಿಚಾರ, ನಾನು ಎಲ್ಲಿ ಹೋದ್ರೂ ಹೇಳ್ತೇನೆ, ನನ್ನ ಸರ್ನೇಮ್ ಕೂಡ ಕೆ ಅಂತ ಬರ್ತದೆ, ಕೋಡಿಂಬಾಡಿ. ನಾವೆಲ್ಲಾದ್ರೂ ಪ್ರೋಗ್ರಾಮಿಗೆ ಹೋಗುವಾಗ ಅಥವಾ ಏರ್ಪೋರ್ಟ್ ಅಲ್ಲಿ ಎಲ್ಲಾದ್ರೂ ಯಾರಾದ್ರೂ ಸಿಕ್ಕಿದ್ರೆ ಕೇಳ್ತಾರೆ, ಅಶೋಕ್ ರೈ ಅವ್ರದ್ದು ಗುರುತುಂಟಾ ಅಂತ. ಯಾಕಂದ್ರೆ ಆ ಕೋಡಿಂಬಾಡಿ ಅಂತ ಸರ್ನೇಮ್ ಇರುವಾಗ ಅವರು ಕೋಡಿಂಬಾಡಿ ಅಶೋಕ್ ರೈ ಅಂತ ಇರ್ತದೆ. So we are very happy, ನಮ್ಗೆ ಖುಷಿ ಆಗ್ತದೆ. ಅಶೋಕ್ ಅಣ್ಣ ಇನ್ನು ಎಂ ಎಲ್ ಎ ಆಗಿದ್ದಾರೆ, ಇನ್ನು ಅವರು ಮಿನಿಸ್ಟರ್ ಆಗಲಿ ಅಂತ ದೇವರಲ್ಲಿ ಆಶೀರ್ವದಿಸ್ತೇನೆ.
ನಮ್ಮ ಸಂಸ್ಥೆ ಸುಮಾರು ಹನ್ನೆರಡು ವರ್ಷದ ಹಿಂದೆ ಗಂಜಿಮಠದಲ್ಲಿ ಪ್ರಾರಂಭವಾಯಿತು. We are one of the largest producer of food packaging bags and we are exporting that to more than twenty four European countries. Present we have approx three thousand six hundred employees. Already ನಮ್ಮ ಸ್ಟಾಫ್ ಎಕ್ಸ್ಪ್ಲೈನ್ ಮಾಡಿದ್ರು ಇದಕ್ಕಿಂತ ಮುಂಚೆ. Around fifty percent of women workers are working with us. So ನಮ್ಮಲ್ಲಿ ತುಂಬಾ ಜಾಬ್ ಆಪರ್ಚುನಿಟಿಗಳು ಬರ್ತಾ ಇರ್ತದೆ. ಪಿ ಯು ಸಿ ಇರ್ಬೋದು, ಗ್ರಾಜುಯೇಟ್ಸ್ ಇರ್ಬೋದು, ಡಿಪ್ಲೊಮಾ ಹೋಲ್ಡರ್ಸ್ ಇರ್ಬೋದು. ಅಪ್ರಾಕ್ಸ್ ನಮಗೆ ಒಂದು ಟಿಲ್ ಏಪ್ರಿಲ್ ವರೆಗೆ thousand to thousand five hundred employment ಅಗತ್ಯ ಇದೆ. ಸೊ ಆ ಎಂಪ್ಲಾಯೀಸ್ ನಮಗೆ ಬೇಕು. ಇವಾಗ ನಾವು ಫಸ್ಟ್ ಸ್ಟೆಪ್ ಸಿಕ್ಸ್ಟೀನ್ತ್ ನವೆಂಬರ್ ಇವತ್ತು ಅಶೋಕಣ್ಣನ ಸಾರಥ್ಯದಲ್ಲಿ ಪುತ್ತೂರಲ್ಲಿ ಫಸ್ಟ್ ಜಾಬ್ ಫೇರ್ ಮೇಳ ಮಾಡ್ತಾ ಇದ್ದೇವೆ. ಎವ್ರಿ ಮಂತ್ ನಾವು ಅವ್ರ ಜೊತೆ ಕನೆಕ್ಟ್ ಆಗಿ ಇಲ್ಲಿ ಬರ್ತಾ ಇರ್ತೇವೆ. ಸೊ ಟಿಲ್ ಏಪ್ರಿಲ್ ವರೆಗೆ ನಮ್ಮ ರಿಸೋರ್ಸ್ನ ನಾವು ಇಲ್ಲೇ ಫೈಂಡ್ ಔಟ್ ಮಾಡ್ತೇವೆ ಆಲ್ಮೋಸ್ಟ್. ಯಾಕಂದ್ರೆ ರೂರಲ್ ಏರಿಯಾದಲ್ಲಿ ಉದ್ಯೋಗದ ಅವಶ್ಯಕತೆ ಕಡಿಮೆ ಇರ್ಬೋದು. ಮಂಗಳೂರಲ್ಲಿ ನಮಗೆ ದೊಡ್ಡ ಜನ ದೊಡ್ಡ ಸಂಖ್ಯೆಯಲ್ಲಿ ಜನ ಸಿಗುದಿಲ್ಲ. ಯಾಕಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಸುಮಾರಿದೆ, ಎಂ ಆರ್ ಪಿ ಎಲ್ ಇದೆ, ಎಂ ಸಿ ಎಫ್ ಇದೆ, ಬಿ ಎಸ್ ಎಫ್ ಇದೆ. ಸೊ ಸಣ್ಣ ಪುಟ್ಟ ಕೈಗಾರಿಕೆಗಳು ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದೆ. ಸೊ ನಮಗೆ ಇಲ್ಲಿ ಬಂದ್ರೆ ಜನ ಸಿಗ್ಬೋದು. ಅಶೋಕಣ್ಣನ ನೇತೃತ್ವದಲ್ಲಿ ಕೂಡ ನಮಗೆ ಸಹಕಾರ ಸಿಗ್ಬೋದು. ಅದೇ ರೀತಿ ನಾವು ಟಿಲ್ ಏಪ್ರಿಲ್ ವರೆಗೆ ಈ ತರದ ಜಾಬ್ ಫೇರ್ ಅನ್ನು ಪುತ್ತೂರಲ್ಲಿ ಮಾಡ್ತಾ ಇರ್ತೇವೆ. ನಿಮ್ಮೆಲ್ಲರ ಸಹಕಾರ ಬೇಕು. ಅದೇ ರೀತಿ Rai education charitable trust, actually ನಾನು ಅಶೋಕಣ್ಣನ ಹತ್ರ ಮಾತಾಡಿದ ಮೇಲೆ ಗೂಗಲಲ್ಲಿ ಹೋಗಿ ನೋಡಿದೆ, what is this ಅಂತ ಸುಮಾರು ಡೀಟೇಲ್ಸ್ ನಾನು ನೋಡಿದೆ. ಇದರ ಮೂಲಕ ಅವರು ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಎಜುಕೇಶನ್ ಇರ್ಬೋದು, ಮೆಡಿಕಲ್ ಫೆಸಿಲಿಟಿ ಇರ್ಬೋದು, ಸ್ಟೂಡೆಂಟ್ ಸ್ಕಾಲರ್ಶಿಪ್ ಇರ್ಬೋದು. ನಾನು ಹೇಳಬೇಕು ಅಂತಿಲ್ಲ, ಯಾಕೆಂದ್ರೆ ಮೊನ್ನೆ ನಡೆದಂತಹ ದೀಪಾವಳಿಯ ಜನಮನ ಕಾರ್ಯಕ್ರಮದಲ್ಲಿ ಒಂದು ಸುಮಾರು ಜನ ಅದರಲ್ಲಿ ಅಟೆಂಡ್ ಆಗಿದ್ದಾರೆ. ದಟ್ ಅದೇ ಸಾಕ್ಷಿ ಅಂತ ಹೇಳ್ಬೋದು. ನಮ್ಮದು ಒಂದು ಸಣ್ಣ ಊರು ಕೋಡಿಂಬಾಡಿ ಅಂತ ಹೇಳಿರ್ಬೋದು. ಬಟ್ ಇವಾಗ ನಾನು ಅಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಸುಮಾರು ಜನ ಅಲ್ಲಿಂದ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ಹುದ್ದೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಅವರು ನಮ್ಮ ಸಂಸ್ಥೆಗೂ ಸಹಕಾರ ಮಾಡ್ ಮಾಡ್ತಾರೆ ಅಂತ ಹೋಪ್ಸ್ ಅಲ್ಲಿ ಬಂದಿದ್ದೇನೆ. ತುಂಬಾ thanks.
Charitable trust ಮುಖಾಂತರ ಒಂದಷ್ಟು ಜನರಿಗೆ, ನಾನು ಶಾಸಕನಾಗುವ ಮೊದಲೇ ಹೇಳ್ತಾ ಇದ್ದೆ, ಪ್ರತಿ ವರ್ಷ ಒಂದಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸುಗಳನ್ನು ಕಂಪ್ಲೀಟ್ ಮಾಡಿ, I T I ಇರ್ಬೋದು, ಡಿಗ್ರಿ ಇರ್ಬೋದು, ಡಿಪ್ಲೊಮೊ ಇರ್ಬೋದು, ಎಲ್ಲ ಕೋರ್ಸುಗಳನ್ನು ಕಂಪ್ಲೀಟ್ ಮಾಡಿ ಸುಮಾರು ಮೂರು ಸಾವಿರದಿಂದ ಐದು ಸಾವಿರ ಮಕ್ಕಳು ಹೊರಗೆ ಬರ್ತಾರೆ. ಆದ್ರೆ ಉತ್ಪತ್ತಿ ಮಾಡುವುದು ಕಡಿಮೆ, ಯಾರಿಗೂ ಕೆಲಸ ಸಿಗುವುದು ಕಡಿಮೆ. ಕೆಲವರು, ಅದರಲ್ಲೂ ಹುಡುಗಿಯರಿಗೆ, ಅವರ ತಂದೆ ತಾಯಿ ಇಲ್ಲಿಂದ ಹೊರಗೆ ಕಳಿಸ್ಕೊಡುವುದಿಲ್ಲ, ಮಗಳು ಮನೆ ಹತ್ರನೇ ಬೇಕು, ಬೆಳಿಗ್ಗೆ ಹೋಗ್ಬೇಕು, ಸಾಯಂಕಾಲ ಮನೆಗೆ ಬರಬೇಕು ಅಲ್ವಾ? ಇಲ್ಲಾಂದ್ರೆ ಬಿಡುದಿಲ್ಲ, ಬುಡ್ಚಿ ನಿಮಗೆ ಕೆಲಸ ಬುಡ್ಚಿ ಅಂತ. ಮದುವೆ ಆದ ಕೂಡಲೇ ಮನೆಯಲ್ಲೇ ಇರಬೇಕು. ಕಲ್ತಿರ್ತಾರೆ, ಡಿಗ್ರಿ ಮಾಡಿರ್ತಾರೆ, ಬೇರೆ ಬೇರೆ ಇದು ಮಾಡಿರ್ತಾರೆ, ಕೋರ್ಸ್ಗಳು ಮಾಡಿರ್ತಾರೆ, ಹೊರಗೆ ಹೋಗುದು ಬೇಡ ಅಂತ. ಆದ್ರೆ ಮಂಗಳೂರಿಗೆ ದೂರ ಅಲ್ಲ, ನೀವು ತಿಳ್ಕೊಳ್ಳಿ ಎಲ್ರು, ಹುಡುಗರು ಹಾಗೆ ಹುಡುಗಿರು ಹಾಗೆ, ಮಂಗಳೂರು ದೂರ ಅಲ್ಲ. ಅದರಲ್ಲೂ ಹುಡುಗಿರಿಗೆ ಬಸ್ ಚಾರ್ಜ್ ಹೋಗ್ಲಿಕ್ಕಿಲ್ಲ ಬರ್ಲಿಕ್ಕಿಲ್ಲ, ಎರಡೂ ಫ್ರೀ. ಹುಡುಗರಿಗೆ ಆದ್ರೆ ಪಾಸ್ ಆದ್ರೆ ತಗೊಳ್ಬೇಕಾಗ್ತದೆ. ನಾವು ಒಟ್ಟು ನಮ್ಮ ಕಲ್ಪನೆ ಏನಂತ ಹೇಳಿದ್ರೆ, ಯುವಕರ ಕೈಗೆ ಯುವತಿಯರ ಕೈಗೆ ಕೆಲಸಗಳು ಕೊಡಬೇಕು. ಒಬ್ರಿಗೆ ಡಿಪೆಂಡ್ ಆಗಿರುವಂತದ್ದು ಅವರು ಅಷ್ಟು ಉತ್ಪತ್ತಿಯನ್ನು ಮಾಡಬೇಕು. ಎಷ್ಟಾದ್ರೂ ಈಗ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಸಿಕ್ಕಿದ್ರೆ ಬಹುಶಃ ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿರ್ಬೋದು, ಏನೆಲ್ಲ ಫೆಸಿಲಿಟಿ ಇದೆ, ಅಲ್ಲಿ ನಿಲ್ಲಿಕ್ಕೂ ವ್ಯವಸ್ಥೆ ಇದೆ ಅಂತ ನೀವು ಹೇಳಿದ್ರಿ, ಮಧ್ಯಾಹ್ನ ಊಟದ ವ್ಯವಸ್ಥೆಗಳು ಊಟದ ವ್ಯವಸ್ಥೆಗಳು ಇದೆ ಅಂತ ಹೇಳಿದ್ದಾರೆ. ಅದು ಇಟ್ಟು ಕೊಟ್ಟು ಒಂದು ಹದಿನಾರರಿಂದ ಇಪ್ಪತ್ತು ಸಾವಿರ ಸಂಬಳ ಸಿಕ್ಕಿದ್ರೆ ಅದು ಒಳ್ಳೆಯ ಸಂಬಳ. ಯಾಕಂತ ಹೇಳಿದ್ರೆ ಹತ್ತು ಹನ್ನೆರಡು ಸಾವಿರ ಉತ್ಪತ್ತಿಯನ್ನು ಕ್ರೋಢೀಕರಣ ಮಾಡಿಕೊಂಡು ಬಂದರು, ಐದು ವರ್ಷ ಕೆಲಸ ಮಾಡಿದ್ರೆ ಸ್ವಲ್ಪ ದುಡ್ಡು ಅವರ ಹತ್ರ ಆಗ್ತದೆ, ಮತ್ತೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಬರ್ತದೆ. ಏನು ಕೆಲಸ ಮಾಡಿದ್ರೆ ಏನಾಗ್ತದೆ, ಮನೆಯಲ್ಲೇ ಕೂತ್ಕೊಳ್ಳೋದು, ಮೆಂಟಲಿ ಡಿಪ್ರೆಷನ್ ಲೆವೆಲ್ ಹೋಗ್ತದೆ. ನಾವು ಏನು ಮಾಡ್ಲಿಲ್ಲ, ಏನು ಅಚೀವ್ಮೆಂಟ್ ಇಲ್ಲ. ಮಹಿಳೆಯರಿಗೆ ಹುಡುಗಿರಿಗೆ ಏನ್ ಬೇಕು? ಬಂಗಾರ ಬೇಕು, ಅವರ ಖರ್ಚು ಬೇಕು, ಒಂದಷ್ಟು ದುಡ್ಡಿದ್ರೆ ಅವರು ಮೆಂಟಲಿ ಫಿಸಿಕಲಿ ಎಲ್ಲ ಸ್ಟ್ರೆಂತ್ ಆಗಿರ್ತದೆ. ಎಲ್ಲದಕ್ಕೂ ದುಡ್ಡು ಇಲ್ಲದೆ ಯಾವುದು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಉತ್ಪತ್ತಿ ಮಾಡಬೇಕು. ನೀವು ಬೇರೆ ದೇಶಗಳು ನೋಡಿ ಅಂತೆ, ಬೇರೆ ದೇಶಗಳಲ್ಲಿ ನಮ್ಮಿಂದ ನೂರೈವತ್ತು ವರ್ಷ ಮುಂದೆ ಇದ್ದಾರೆ. ಮುಂದೆ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ಡೆವಲಪ್ಮೆಂಟ್ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಬೇರೆ ದೇಶಗಳಲ್ಲೆಲ್ಲ ಮೆಟ್ರೋ ರೈಲು ಓಡ್ಲಿಕ್ಕೆ ಶುರು ಮಾಡಿದೆ ನೆಲದ ಅಡಿಯಲ್ಲಿ ಎಪ್ಪತ್ತ ಎಂಟರಲ್ಲಿ. ನಮ್ದು ಈಗ ನಾವು ಕಂಬ ಹಾಕಿ ಮೆಟ್ರೋ ಓಡಿಸ್ತಾ ಇದ್ದೇವೆ. ಅವ್ರು ಹೇಳ್ತಾರೆ, ನೀವು ಕಂಬ ಹಾಕಿ ಮೆಟ್ರೋ ಓಡಿಸ್ತೀರಲ್ಲ, ವೇಸ್ಟ್ ಆಫ್ ಯೂಸ್, ಯಾಕೆ ಪರಿಸರವನ್ನು ಹಾಳು ಮಾಡ್ತೀರಾ, ಭೂಮಿಯ ಒಳಗಡೆ ಮಾಡಬೇಕು ಅಂತ ಹೇಳ್ತಾರೆ. ನಾವು ಈಗ ಕಂಬ ಹಾಕಿ ಇನ್ನೂ ಬ್ಯಾಂಗ್ಳೂರಲ್ಲಿ ಕಂಬ ಹಾಕಿ ಆಗ್ಲಿಲ್ಲ. ನಾವು ಜೀವರೋಗೆ ಪುತ್ತೂರಲ್ಲಿ ಕಂಬ ಬೀಳ್ಲಿಕ್ಕಿಲ್ಲ, ಎಲೆಕ್ಟ್ರಿಕಲ್ ಕಂಬ ಬೀಳ್ಬಹುದು, ಮೆಟ್ರೋ ಕಂಬ ಬೀಳ್ಲಿಕ್ಕಿಲ್ಲ. ನಮ್ಮ ಮೂರು ಜನರೇಷನ್ ಆಗ್ಬೋದು, ತಿಳ್ಕೊಳ್ಳಿ. ಸೊ ಯಾಕೆ ಇದಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇದೆ, ಅಲ್ಲಿ ಪಾಪ್ಯುಲೇಷನ್ ಕಡಿಮೆ ಇದೆ. ಅವ್ರು ಹೇಳ್ತಾರೆ ಪಾಪ್ಯುಲೇಷನ್ ಜಾಸ್ತಿ ಇದ್ರೆ ಇನ್ಕಮ್ ರೇಷಿಯೋ ಜಾಸ್ತಿ ಆಗ್ಬೇಕು, ಟ್ಯಾಕ್ಸ್ ಕಟ್ಟುವವರು ಜಾಸ್ತಿ ಆಗ್ಬೇಕು. ಟ್ಯಾಕ್ಸ್ ಕಟ್ಟುವವರು ಜಾಸ್ತಿ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ಕೆಲಸ ಮಾಡುದಿಲ್ಲ. ಆಫ್ಟರ್ ಆಲ್ ಫೈನಲ್ ಮೂವ್ಮೆಂಟ್ ಅಂತ ಹೇಳಿದ್ರೆ final result we are not working. Only fifty percent of the people also not working our country. ಅದನ್ನು ಯಾರು ಬ್ಲೇಮ್ ಮಾಡ್ಲಿಕ್ಕಿಲ್ಲ. There is no opportunities.
ಅಪರ್ಚುನಿಟಿ ಇದ್ರೂ ನಮಗೆ ಅದು ಸೆಟ್ ಆಗುದಿಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ಎಲ್ಲರೂ ಉತ್ಪತ್ತಿ ಮಾಡಲಿಕ್ಕೆ ಶುರು ಮಾಡಬೇಕು. ನಮ್ಮಲ್ಲಿ ಒಂದು ಕೆಲಸ ಮಾಡಬೇಕಿದ್ರೆ ಅದಕ್ಕೆ ಕೈಗೆ ಕಾಲಿಗೆ ಎಲ್ಲ ಜನ, ಅಲ್ಲೂ ಜನ ಇಲ್ಲಿ ಜನ. ನೀವು ಫೋನ್ ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ, ನಾನು ಹೋಗುವಾಗಲೆಲ್ಲ ಅಬ್ಸರ್ವ್ ಮಾಡುವಂಥದ್ದು. ಏರ್ಪೋರ್ಟ್ಗೆ ಹೋಗ್ತೀವಿ, ಏರ್ಪೋರ್ಟ್ ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಯಾವ ಏರ್ಪೋರ್ಟ್ಗೆ ಹೋಗ್ತೇವೆ, ಅಲ್ಲಿ ವಾಶ್ರೂಮ್ ಅಲ್ಲಿ ಒಬ್ಬ ಕ್ಲೀನ್ ಮಾಡ್ಲಿಕ್ಕೆ ಒಬ್ಬ ಹೊರಗಡೆ, ಒಬ್ಬ ಹೊರಗಡೆ, ಒಬ್ಬ ಬರೀಲಿಕ್ಕೆ ಅಗತ್ಯ ಇದೆಯಾ? ಅಗತ್ಯ ಇಲ್ಲ. ನೀವು ಫಾರಿನ್ ಹೋಗಿ ಅಂತ ಯಾರಿಲ್ಲ, ಆಲ್ ಮಿಷನರಿ, ಆಲ್ ಮಿಷನರಿ, ಎಲ್ಲಿ ಹೋದ್ರು ಬೋರ್ಡು. ನಮ್ಮಲ್ಲಿ ಒಬ್ಬ ಇಲ್ಲಿ ಹೋಗು, ಒಬ್ಬ ಇಲ್ಲಿ ಹೋಗು, ಅಲ್ಲಿ ಒಬ್ಬ ಇಲ್ಲಿ ಹೋಗು ಅಂತ ಹೇಳಲಿಕ್ಕೆ ಜನ. ನಮ್ಮಲ್ಲಿ ಒಂದು ಕೆಲಸಕ್ಕೆ ಆರು ಜನವನ್ನು ಬಳಸ್ತಾರೆ, ಅಲ್ಲಿ ಎಲ್ಲ ಒಬ್ಬನೇ ಒಂದು ಕೆಲಸ ಮಾಡುವಂಥದ್ದು. ಅಲ್ಲಿ ಒಬ್ಬ ಎಂ ಎಲ್ ಎ ಹೋಗ್ಬೇಕಿದ್ರೆ, ನಾನು ನಿನ್ನೆ ಎಲ್ಲ ಬಾಂಬೆಗೆ ಹೋಗಿದ್ದೆ, ಆಗ ಹೋಗುವಾಗ ಅಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡುವಾಗ ನಾನು ಒಬ್ಬನೇ ತಗೊಂಡು ಹೋಗಿ ಹೋಗಿ ಅವನು ನಾನು ಎಂ ಎಲ್ ಎ ಅಂತ ಅವ್ನು ನಂಬಲಿಲ್ಲ. ಅವನು ಹತ್ತು ಸಲ ಕೇಳಿದ, ನಾನು ವಾಚ್ ಬಿಚ್ಚಿರ್ಲಿಲ್ಲ, ಅದಕ್ಕೆ ಎಂ ಎಲ್ ಎ ಮರೆ ವಾಚ್ ಬಿಚ್ಚಲಿಕ್ಕಿಲ್ಲ ಸೆಕ್ಯೂರಿಟಿಗೆ ಅಂತ ಕೇಳಿದೆ. ಅದಕ್ಕೆ ಎಂ ಎಲ್ ಎ ಅಂತ ನಂಬಲ್ಲ. ಇಲ್ಲಿ ಎಂ ಎಲ್ ಎ ಬರ್ಬೇಕಿದ್ರೆ ಇಪ್ಪತ್ತು ಜನ ಹಿಂದೆ ಮುಂದೆ ಬರ್ತಾರೆ, ನೀವು ಎಂ ಎಲ್ ಮತ್ತೆ ನನ್ನ ಕಾರ್ಡ್ ತೋರಿಸುತ್ತೆ, ನಾನು ಎಂ ಎಲ್ ಎ ಬರ ನೋಡುವಂತ. ಅಂದ್ರೆ ನಮ್ಮ ದೇಶದ ಸಂಘ ನಾವು ಅಷ್ಟು we are depending on so many people. ನಾವು ಬೇರೆ ಬೇರೆ ಜನರಿಗೆ ಡಿಪೆಂಡ್ ಆಗಿ ಒಂದು ಕೆಲಸಕ್ಕೆ ಹತ್ತು ಜನರನ್ನು ಬಳಕೆ ಮಾಡ್ತೀವಿ. ಬೇರೆ ದೇಶಗಳಲ್ಲಿ ಈ ಒಂದು ಒಂದು ಏರ್ಪೋರ್ಟ್ ಅಲ್ಲಿ ಆರ್ನೂರು ಫ್ಲೈಟ್ಗಳು ಬಂದ್ರೆ ಏರ್ಪೋರ್ಟ್ ಅಲ್ಲಿ ಜನನೇ ಕಾಣುವುದಿಲ್ಲ ಗ್ರೌಂಡ್ ಅಲ್ಲಿ. ನಮ್ಮಲ್ಲಿ ಇನ್ನೂರು ಫ್ಲೈಟ್ಗಳು ಹೋದ್ರೆ ಇಡೀ ಗ್ರೌಂಡ್ ಅಲ್ಲಿ ಸಂತೆ ತರ ಜನ. ಅಂದ್ರೆ ತೆಗಿಲಿಕ್ಕೆ ಒಬ್ಬ ಜನ, ಹಿಡಿಲಿಕ್ಕೆ ಒಬ್ಬ ಜನ, ಬ್ಯಾಗ್ ಹಿಡಿಲಿಕ್ಕೆ ಒಂದು ಜನ, ಎತ್ತಲಿಕ್ಕೆ ಒಂದು ಜನ. ನಾವು ಮ್ಯಾನ್ ಪವರ್ಗಳನ್ನು ಬೇರೆ ಬೇರೆ ಕಡೆ ಬಳಕೆ ಮಾಡ್ತೇವೆ. ನಾನು ಹೇಳೋ ಉದ್ದೇಶ ಇಷ್ಟೇ, ಎಲ್ಲರೂ ಉದ್ಯೋಗ ಮಾಡಬೇಕು, ಎಲ್ಲರೂ ಆರ್ಥಿಕವಾಗಿ ದುಡ್ಡು ಕೂಡ ಹಣವನ್ನು ಗಳಿಸುವಂತ ಕೆಲಸ ಮಾಡಬೇಕು. ಯುವಕರು ಏನ್ ಮಾಡ್ತಾರೆ, ಅವರಿಗೆ ಉದ್ಯೋಗ ಇಲ್ಲ ಅಂತ ಹೇಳುದು, ಅಂಗಡಿಗೆ ಬರೋದು, ಅಂಗಡಿಯಿಂದ ವಾಪಸ್ ಹೋಗುದು. ತಾಯಿ ಹೇಗಾದ್ರೂ ಒಂದು ಬೈಕ್ ತೆಗೆದು ಕೊಡ್ತಾರೆ, ಅಲ್ಲ ಹುಡುಗರಿಗೆ ಬೈಕ್ ಇಲ್ಲ, ಅಲ್ಲಿ ಮಧ್ಯಾಹ್ನ ಬರೋದು, ಅಂಗಡಿಯಲ್ಲಿ ಕೂತ್ಕೊಳ್ಳೋದು, ಪುನಃ ವಾಪಸ್ ಮಧ್ಯಾಹ್ನ ಊಟ ಮಾಡೋದು, ಪುನಃ ಸಾಯಂಕಾಲ ಅಂಗಡಿಯವನ ಹತ್ರ ಬರೋದು ಊರಲ್ಲಿ, ಪುನಃ ವಾಪಸ್ ಹೋಗುದು. ಮತ್ತೆ ನಮ್ಮಂತವ್ರು ಯಾರಾದ್ರೂ ಇದ್ರೆ ಅವರನ್ನು ನೀನು ಯಾವ್ದಾದ್ರು ಬೇಡದ ಕೆಲಸ ಮಾಡಿಸಿ ಅಲ್ಲಿ ಫ್ಲೆಕ್ಸ್ ಹಾಕ್ಸೋದ, ಬೇಡದ ಏನಾದ್ರೂ ಮಾಡಿಸಿ, ಪಾಪ ಇವನು ಪೊಲೀಸ್ನವ್ರ ಹತ್ರ ಅವ್ರ ಹತ್ರ, ಮತ್ತೆ ಅವನ ಜೀವನ ಎಲ್ಲೆಲ್ಲಿ ಹೋಯ್ತು. ನಿಮ್ಮ ತಂದೆ ತಾಯಿ ಅವರ ಹೊಟ್ಟೆಗೆ ಇಲ್ಲದೆ ಕೂಡ ನಮ್ಮನ್ನು ಓದಿಸ್ತಾರೆ, ನೀವು ತಿಳ್ಕೊಳ್ಳಿ. ಅವರ ಹೊಟ್ಟೆಗೆ ಇಲ್ಲದಿದ್ರು, ಅವರಿಗೆ ಬಟ್ಟೆ ಇಲ್ಲದಿದ್ರು, ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮಗ ಚೆನ್ನಾಗಿರ್ಬೇಕು, ಅವನು ವಿದ್ಯಾಭ್ಯಾಸ ಕಲಿಬೇಕು, ವಿದ್ಯೆ ಕಲಿಬೇಕು, ಈ ಮನಸ್ಥಿತಿ ನಮ್ಮ ತಂದೆ ತಾಯಿಗೆ ಇರ್ತದೆ. ಇವತ್ತು ತನ್ನ ಮಗ ದಾರಿ ತಪ್ಪಿದ್ರೆ, ತನ್ನ ಮಗಳು ದಾರಿ ತಪ್ಪಿದ್ರೆ ಅವರ ಅವ್ರಿಗೆ ಆಗುವಂತ ನೋವು ಅದಕ್ಕಿಂತ ಬೇರೆ ಒಂದು ಇಲ್ಲ. ಅವ್ರು ಏನಕ್ಕೆ ನಮ್ಮನ್ನು ದೊಡ್ಡದು ಮಾಡ್ತಾರೆ? ಚಿಕ್ಕ ಮಗು ಇರುವಾಗ ದೊಡ್ಡದು ಮಾಡಿ ಅವರನ್ನು ಸಾಕಿ ಸಲಹಿ ದೊಡ್ಡ ಮಾಡಿದ ನಂತರ ಅವರ ಋಣವನ್ನು ತೀರಿಸುವಂತ ಕೆಲಸ ನಾವು ಮಾಡಬೇಕಿದ್ರೆ ನಾವು ಉತ್ಪತ್ತಿ ಮಾಡಬೇಕು. ನನ್ನ ಮೊದಲಿಂದ ಕನಸಿತ್ತು ಯುವಕರ ಕೈಗೆ ಕೆಲಸ ಕೊಡಬೇಕು. ನಿರಂತರ ಈ ದೃಷ್ಟಿನಲ್ಲಿ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಉದ್ಯಮಗಳು ಪುತ್ತೂರಿಗೆ ಬರಬೇಕು. ಕೆ ಎಂ ಎಫ್ ಈಗ ತಾನೇ ಬಂದಿದೆ, ಇನ್ನೊಂದು ಉದ್ಯಮ ಬಂದಿದೆ, ಅವರು ಮುನ್ನೂರು ಕೋಟಿ ರೂಪಾಯಿ ಹಾಕ್ಲಿಕ್ಕೆ ತಯಾರಿದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಒಂದೂವರೆ ವರ್ಷದಲ್ಲಿ ಇಲ್ಲಿ ಉದ್ಯಮವನ್ನು ಆರಂಭ ಮಾಡ್ಲಿಕ್ಕೂ ರೆಡಿ ಇದ್ದಾರೆ. ನಾವು ಅವರಿಗೆ ಇಪ್ಪತ್ತು ಎಕರೆ ಜಾಗ, ಇಪ್ಪತ್ತೈದು ಎಕರೆ ಜಾಗವನ್ನು ಕೊಡುವಂತ ಕೆಲಸವು ಕೇಳ್ತಾ ಇದ್ದಾರೆ. ಸರ್ಕಾರದ ಕಾನೂನುಗಳು, ವ್ಯವಸ್ಥೆಗಳು, ಜಾಗ ನೋಡಿಟ್ಟಿದ್ದೀವಿ. ಒಟ್ಟು ಇಲ್ಲಿ ಒಂದು ಒಂದು ಸಾವಿರ ಕೋಟಿ ರೂಪಾಯಿಯಷ್ಟು ಅನುದಾನಗಳು ಇಲ್ಲಿ ಬಂದ್ರೆ, ಉದ್ಯೋಗಗಳು ಸೃಷ್ಟಿಯಾದ್ರೆ ಸುಮಾರು ಹತ್ತು ಸಾವಿರ ಜನರು ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಕಲ್ಪಿಸುವಂತ ಕೆಲಸ ಆಗ್ತದೆ. ಇವತ್ತು ಕೆ ಎಂ ಎಫ್ ಬಂದ್ರೆ ಸುಮಾರು ಐನೂರು ಜನರಿಗೆ ಉದ್ಯೋಗ ಸಿಗ್ತದೆ. ಇವತ್ತು ಪಶು ವೈದ್ಯಕೀಯ ಕಾಲೇಜು ನಾವೀಗ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಉಪ್ಪಿನಂಗಡಿಯಲ್ಲಿ ಕೊಯ್ಲದಲ್ಲಿ ಆರಂಭ ಆಗ್ತದೆ. ಅದಕ್ಕೂ ಕೂಡ ನೂರ ನಲವತ್ತು ಕೋಟಿ ರೂಪಾಯಿ ನಿಮಗೆ ಬಿಡುಗಡೆ ಆಗಿದೆ. ಎಲ್ಲಾ ಕೆಲಸಗಳು ನಡೀತದೆ. ಅದು ಆರಂಭ ಆದ್ರೂ ಕೂಡ ಅದರಲ್ಲಿ ಸುಮಾರು ಮೂರು ಸಾವಿರ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬರ್ತಾರೆ. ಈಗಲೇ ನಮಗೆ ಆರಂಭ ಆಗುವಾಗ ನಮಗೆ ಇನ್ನೂರ ಇಪ್ಪತ್ತೈದು ಜನ ಎಂಪ್ಲಾಯ್ಮೆಂಟ್ ಅಲ್ಲಿ ಬೇಕಾಗ್ತದೆ. ಈ ತರ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡಿದ್ರೆ ಬಹುಶಃ ಯುವಕರ ಕೈಗೆ ಕೆಲಸ ಸಿಕ್ಕಿದ್ರೆ ಮಾತ್ರ ಈ ದೇಶ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ, ನಾವು ನಂಬರ್ ಒನ್ ಆಗ್ಲಿಕ್ಕೆ ಸಾಧ್ಯ. ಇಲ್ಲದ್ರೆ ಖಂಡಿತ ಸಾಧ್ಯ ಇಲ್ಲ. ನಾವು ಭಾಷಣ ಕೊಡೋದು, ಇಲ್ಲಿ ರೀಲ್ ಬಿಡುವುದು, ಅಲ್ಲಿ ಹೋಗುದು, ಆ ಫಿಸಿಕಲ್ ಏನು ಲಾಸ್ಟ್ ಪಾಯಿಂಟ್ ವರೆಗೆ ಯಾವತ್ತು ಯಾವನು ಕೆಲಸ ಮಾಡ್ತಾನೆ ಅದರಿಂದ ಮಾತ್ರ ಸಾಧ್ಯ. ಯಾವತ್ತು ಮಮತಾ ಅವರು ಹೇಳಿದ್ರು, ನಮ್ಮಲ್ಲಿ ಜಾಬ್ ಆಪರ್ಚುನಿಟೀಸ್ ಇದೆ, ಒಂದು ಒಂದು ಸಾವಿರ ಜನ ನಮಗೆ ಬೇಕು ಅನ್ನೋ ವಿಚಾರ ನನ್ನ ಹತ್ರ ಉಲ್ಲೇಖ ಮಾಡಿದ್ರು. ನಾನು ಹೇಳಿದೆ ಕೂಡ್ಲೆ ಮಾಡಬೇಕು, ನಾನು ನಾಳೆ ಇಟಲಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಮೊದಲು ನಿಮ್ಮನ್ನು ಅದಕ್ಕೆ ಸೇರಿಸಿ ಕಲಿಸಿಬಿಟ್ರೆ ನನಗೆ ಒಂದೇ ಒಂದು ಸಲ ನನ್ನ ಒತ್ತಡ ಕಡಿಮೆ ಆಗ್ತದೆ, ಭಾರ ಕಡಿಮೆ ಆಗ್ತದೆ. ಇದರಲ್ಲಿ ನೂರೈವತ್ತು ಜನರು ಕೆಲಸ ಸಿಕ್ಕಿದ್ರು ನಾವು ಪುಣ್ಯದ ಕೆಲಸ ಅಂತ ತಿಳ್ಕೊಂಡಿದ್ದೇವೆ. ನಾವು ಅತ್ಯಂತ ಸಂತೋಷ ಪಡ್ತೇವೆ. ಮೊನ್ನೆ ನಾವು ಆಳ್ವಾಸಲ್ಲಿ ಜಾಬ್ ಮೇಳಕ್ಕೆ ಇಲ್ಲಿಂದ ಸುಮಾರು ಇನ್ನೂರೈವತ್ತು ಮುನ್ನೂರು ಜನರನ್ನು ಇಲ್ಲಿ ಕಳಿಸಿದ್ವಿ. ಮಹಾಲಿಂಗೇಶ್ವರ I T I ಅಲ್ಲಿ ಇದ್ದವರು, ಫೈನಲ್ ಅಲ್ಲಿ ಇದ್ದವರು, I think ಅರವತ್ತ ಒಂಬತ್ತು ಜನ, ಅರವತ್ತೊಂಬತ್ತು ಜನರಿಗೂ ಕೆಲಸ ಸಿಕ್ಕಿದೆ. All are getting more than one lakh rupees salary per month. One lakh rupees per salary more per, per month. ಸಂತೋಷ ಆಗ್ತದೆ ನಮಗೆ. ನಮಗೆ ಓಟ್ ಹಾಕ್ತಾರ ಬಿಡ್ತಾರ ಅದು ನಮ್ದು ಆಸೆ ಇದೆ. ಎಲ್ಲಾದ್ರೂ ಕೆಲಸ ಮಾಡಿ ಒಳ್ಳೇದು ಮಾಡಿದ್ರೆ ಓಟು ಒಂದು ಕೊಡಿಯಪ್ಪ, ಒಳ್ಳೇದು ಮಾಡಿದ್ರೆ ಒಂದು ಓಟು ಕೊಡಿ. ಅಭಿವೃದ್ಧಿ ಯಾರು ಮಾಡ್ತಾನೆ ಅವರ ಬಗ್ಗೆ ಓಟು ಕೊಡಿ. ನಾವು ಅಭಿವೃದ್ಧಿ ಮಾಡಿ ತೋರಿಸ್ತೀವಿ, ಬೇರೆ ಯಾವ ಕಲ್ಪನೆಗಳು ನಮ್ಮ ಹತ್ರ ಇಲ್ಲ. ಅಭಿವೃದ್ಧಿ ಆಗ್ಬೇಕು ಪುತ್ತೂರು. ನಾನು ತುಂಬಾ ಜನ ಭಾಷಣ ಮಾಡೋದು ಕೇಳಿದ್ದೀನಿ, ತುಂಬಾ ಜನ ರೀಲ್ ಬಿಡುವುದು ಕೇಳಿದ್ದೀನಿ. ನೀವು ಹೇಳ್ಬೋದು ಇವರು ರೀಲ್ ಬಿಡ್ತಾರೆ ಅಂತದ್ದು, ಹೇಗೆ ಬೇಕಾದ್ರೂ ನೀವು ತಿಳ್ಕೊಳ್ಬೋದು. ಆದ್ರೆ ಸುಮಾರು ಇಷ್ಟರವರೆಗೆ ನಾವು ಸುಮಾರು ಒಂದು ಸಾವಿರಕ್ಕೆ ಹೆಚ್ಚು ಜನರನ್ನು ಅಲ್ಲಲ್ಲಿ ಅವರು ಉದ್ಯೋಗ ಜಾಬ್ ಮೇಳಕ್ಕೆ ಕಲಿಸುವಂತ ಕೆಲಸ ಮಾಡಿದೀವಿ. ಸುಮಾರು ಮುನ್ನೂರರಿಂದ ನಾಲ್ನೂರು ಜನರಿಗೆ ಇಷ್ಟುವರೆಗೆ ಕೆಲಸ ಕೊಡುವಂತದ್ದು ಇದರ ಮೂಲಕ ಆಗಿದೆ. ಇವತ್ತು ಕೂಡ ಒಂದು ನೂರು ಜನರಿಗೆ ಆದ್ರೂ ಕೆಲಸ ಸಿಕ್ಕಿದ್ರೆ ಮಮತಾ ಇದ್ದಾರೆ ಅವರು ಕೋಡಿಂಬಾಡಿ ಅವರು. ಆದಷ್ಟು ಎಲ್ಲರನ್ನು ಸ್ವಲ್ಪ ಸ್ವಲ್ಪ ಬಾರ್ಡರ್ ಅಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು, ಮತ್ತೆಲ್ಲ ನಮ್ಮ ಪುತ್ತೂರು ನೀವು ಕೂಡ ಹಾಗೆ, ಇವರು ಕೋಡಿಂಬಾಡಿಯಲ್ಲೇ ಶಾಲೆಗೆ ಹೋದವರು ನಮ್ಮ ಶಾಲೆಯಲ್ಲಿ, ಈಗ ಹೇಗೆ ಎಚ್ ಆರ್ ಆಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಪುತ್ತೂರಿನ ಎಲ್ಲ ಮಕ್ಕಳು ಹಾಗೆ, ಕಂಟ್ರಿ ಮಕ್ಕಳು ಒಳ್ಳೆ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ರೆ ಫಸ್ಟ್ ಕ್ಲಾಸ್ ಅವರ ಕೆಲಸ ಮಾಡ್ತಾರೆ. ನೀವು ಹುಡುಗಿರು ಹಾಗೆ, ಹುಡುಗರು ಹೇಗೆ ಹೊರಬರೋದು, ಹುಡುಗಿಗೆ ನಿಲ್ಲಿಕ್ಕೆ ಬಾಕಿದೆಲ್ಲ ವ್ಯವಸ್ಥೆ. ತಂದೆ ತಾಯಿ ನಿಮಗೆ ಜೋರು ಮಾಡಿದ್ರೆ ನನ್ನ ಹತ್ರ ಹೇಳಿ, ನಾನು ನಮ್ಮ ಟೀಮನ್ನು ಕಲಿಸಿ ಅವರನ್ನು ಕನ್ವಿನ್ಸ್ ಮಾಡ್ತೇನೆ, ಮಗಳು ಹೋಗ್ಲಿ ಕೆಲಸಕ್ಕೆ. ನಮ್ಮ ತಾಯಿಯವ್ರಿಗೆ ಹೇಗಿರ್ತಾರೆ ಅಂತ ಮಗಲ ಅಡಿಗೆಲ ಪಾರವಲ್ಲಿ ಇಡರು ಬ್ಯಾಂಗ್ಳೂರು ಪೋಯರ್ನೇ ಬಲ್ಲಿ ಅಂತ. ಈಗೆಲ್ಲ ಹುಡುಗರು ಹುಡುಗಿರು ಎರಡು ಒಂದೇ, ಇಬ್ಬರದು ಈಕ್ವಾಲಿಟಿ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಆದ್ರೂ ತಂದೆ ತಾಯಿಗೆ ಕನ್ವಿನ್ಸ್ ಮಾಡ್ಬೇಕಿದ್ರೆ ಅದರಲ್ಲೂ ನಮ್ಮ ಹತ್ರ ಮಹಿಳೆಯರ ಟೀಮ್ ಇದೆ, ಅನಿತಕ್ಕ ಮತ್ತೆ ಟೀಮನ್ನು ನಾನು ಕಳಿಸ್ಕೊಡ್ತೇನೆ. ಅವರಿಗೆ ಎರಡು ಹೆಣ್ಣು ಮಕ್ಕಳು, ನನಗೆ ಎರಡು ಹೆಣ್ಣು ಮಕ್ಕಳಿದ್ದಾರೆ. ನಾವು ಅವರನ್ನು ಕನ್ವಿನ್ಸ್ ಮಾಡಿ ನಿಮ್ಮನ್ನು ಅಲ್ಲಿ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೇವೆ. ನೀವು ಅಲ್ಲಿ ಕೆಲಸಕ್ಕೆ ಹೋದ ನಂತರ ನಿಮಗೆ ದಯಮಾಡಿ ಏನಾದ್ರೂ ತೊಂದರೆ ಆದ್ರೆ, ಅಲ್ಲಿ ವ್ಯವಸ್ಥೆಗಳು ತೊಂದರೆ ಆಗಿದೆ, ನಮ್ಮ ಮಮತ ನೋಡ್ಕೊಳ್ತಾರೆ. ಹಾಗೆ ಇಲ್ಲ ಅಂತಂದ್ರೂ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡೋದು. ನಾವು ಮೊನ್ನೆ ಬ್ಯಾಂಗ್ಳೂರಿಗೆ ಕಳಿಸಿದ್ವಿ ಒಂದಷ್ಟು ಜನ. ಅಲ್ಲಿ ಕೆಲವರು ನಮಗೆ ಫೋನ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನಮಗೆ ಅಲ್ಲಿ ಊಟದ ವ್ಯವಸ್ಥೆ ಇಲ್ಲ, ದೂರ ಹೋಗಿ ಬರಬೇಕು, ವ್ಯವಸ್ಥೆಗಳಾಗ್ಲಿಲ್ಲ. ನಮ್ಮ ಟೀಮನ್ನು ಅಲ್ಲಿ ಕಲಿಸಿ ಅವರಿಗೆ ಕೋಆರ್ಡಿನೇಟ್ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಕೆಲವರಿಗೆ ಬ್ಯಾಂಗ್ಳೂರಿಗೆ ಹೋದ ಕೂಡಲೇ ಊಟದ ವ್ಯವಸ್ಥೆ ಸರಿಯಾಗುದಿಲ್ಲ, ವೆದರ್ ಸರಿಯಾಗುದಿಲ್ಲ. ಒಮ್ಮೆ ಜ್ವರ ಬರ್ತದೆ, ಅದು ವೆದರ್ ಚೇಂಜ್ ಆಗುವಾಗ ಒಮ್ಮೆ ಜ್ವರ ಬರ್ತದೆ, ಮತ್ತೆ ಸರಿ. ನಾವು ಕೂಡ ಮೊದಲೇ ಊರು ಬಿಟ್ಟು ಹೋಗುವಾಗ ಒಮ್ಮೆ ಜ್ವರ ಬಂದು ಮಲಗಿ ಎದ್ದು ಮತ್ತೆಲ್ಲ ಸೆಟ್ ಆಗುದು, ಏನ್ ತೊಂದರೆ ಆಗುದಿಲ್ಲ. ಯಾರು ಊರು ಬಿಟ್ಟು ದೂರ ದೂರಕ್ಕೆ ಕೆಲಸಕ್ಕೆ ಹೋಗ್ತಾನೆ, ಉತ್ಪತ್ತಿ ಮಾಡ್ಲಿಕ್ಕೆ ಶುರು ಮಾಡ್ತಾನೆ, ಆಟೋಮೆಟಿಕ್ ಆ ತರ ಇದು ಬರ್ತದೆ. ನಿಮಗೆ ತೋಟ ಇರ್ಬೋದು, ಅಡಿಕೆ ಮರ ಇರ್ಬೋದು, ಸ್ವಲ್ಪ ಅದನ್ನು ನೋಡ್ಕೊಂಡಾಗ ಆಗ್ತದೆ. ಶನಿವಾರ ಬರ್ಬೋದು, ಸ್ಯಾಟರ್ಡೆ ವರ್ಕಿಂಗ್ ಅಲ್ಲ, ಸಂಡೇ ಹಾಲಿಡೇ, ಸಂಡೇ ಒಂದು ದಿವಸ ರಜೆ ಇದೆ. ಹತ್ತಿರ ಇನ್ನೂ ರೋಡ್ಗಳು ಒಳ್ಳೆ ಚೆನ್ನಾಗ್ತದೆ. ಮೂವತ್ತೈದು ನಲವತ್ತು ನಿಮಿಷದಲ್ಲಿ ನಿಮ್ಗೆ ಪುತ್ತೂರಿಗೆ ಬರ್ಬೋದು. ಎಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ನ್ಯಾಷನಲ್ ಹೈವೇ ಕೂಡ ಒಳ್ಳೆ ರೀತಿಯಲ್ಲಿ ಆಗ್ತದೆ. ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು, ನಾನು ಇದು ಓಟಿಗಾಗಿ ಮಾಡಿದ್ದಂತೆಲ್ಲ ತಿಳ್ಕೊಳ್ಬೇಡಿ. ದಯಮಾಡಿ ಎಲ್ಲರೂ ನಿಮ್ಮ ನಿಮ್ಮ ಉತ್ಪತ್ತಿ ಮಾಡುವಂತ ಕೆಲಸಗಳನ್ನು ಮಾಡಬೇಕು, ಆದಷ್ಟು ಪ್ರಯತ್ನ ಮಾಡಿ. ಬೈ ಚಾನ್ಸ್ ನಿಮಗೆ ಸೆಟ್ಟೇ ಆಗಿಲ್ಲ ಅಂತ ಅಂದ್ರೆ ಕೂಡ ಇದರಲ್ಲಿ ಸೆಟ್ಟೇ ಆಗುದಿಲ್ಲ, ನಿಮಗೆ ಅದು ಆ ಜಾಬ್ ಆಗುದಿಲ್ಲ, ಮುಂದೆ ಕೂಡ ಇಂತಿನ ಈ ತರ ಉದ್ಯೋಗ ಮೇಳಗಳನ್ನು ಮಾಡ್ತಾ ಇರ್ತೇವೆ. ಯಾರೆಲ್ಲ ಡಿಗ್ರಿ ಮುಗಿಸಿ ಹೊರಗೆ ಬರ್ತಾರೆ, ಯಾರು ಡಿಪ್ಲೊಮಾ ಮುಗಿಸಿ ಹೊರಗೆ ಬರ್ತಾರೆ, ಯಾರು first P U C complete, second P U C complete ಆಗಿ ಮನೆಯಲ್ಲಿ ಇದ್ದಾರೆ, ದಯಮಾಡಿ ನಮ್ಮನ್ನು ಅಪ್ರೋಚ್ ಮಾಡಿ, ಇಲ್ಲಿ ನಿಮ್ಮ ಬಯೋಡೇಟಾಗಳನ್ನು ಕೊಡಿ. ಮುಂದಿನ ದಿವಸಗಳಲ್ಲೂ ಕೂಡ ಕೆಲಸವನ್ನು ಕೊಡುವಂತಹ ಕೆಲಸ ನಿರಂತರ ಪ್ರತಿ ವರ್ಷ ಮಾಡಿಕೊಂಡು ಈ ಐದು ವರ್ಷದಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಯುವಕ ಯುವತಿಯರಿಗೆ ಕೆಲಸ ಕೊಡಬೇಕಂತ ಕನಸು ಕಂಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಖಂಡಿತ ಅದನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳುತ್ತಾ ನಿಮಗೆಲ್ಲ all the best for you all. ಎಲ್ಲ.